ಕಲಬುರಗಿಯಲ್ಲಿ congress ಅಭ್ಯರ್ಥಿ ಭರ್ಜರಿಯಾಗಿ ಪ್ರಚಾರ ನಡೆಸಿದ್ದಾರೆ. congress ಅಭ್ಯರ್ಥಿ ಹೊಸ ಆಲೋಚನೆಯ ಪ್ರಣಾಳಿಕೆಯೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಕಲಬುರಗಿಯ ಅಭಿವೃದ್ಧಿಗಾಗಿ ಅಭ್ಯರ್ಥಿ ಹೊಸ ಆಲೋಚನೆಯ ಒಂದು ಪ್ರಣಾಳಿಕೆಯನ್ನ ರಿಲೀಸ್ ಮಾಡಿದ್ದಾರೆ ಪ್ರತ್ಯೇಕವಾಗಿ. ಅಂದ್ರೆ ರಾಜ್ಯಕ್ಕೆ ಅಂತ congress ಬಿಡುಗಡೆ ಮಾಡಿರುವ ಪ್ರಣಾಳಿಕೆ ಬೇರೆ, ಆದ್ರೆ ಕಲಬುರಗಿ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಒಂದು ಪ್ರಣಾಳಿಕೆಯನ್ನ ರಿಲೀಸ್ ಮಾಡಿದ್ದಾರೆ. ಯುವ ಜನರ ಬಡವರ ಭಾಗ್ಯದ ಬಾಗಿಲು ಅನ್ನುವಂಥ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಕಲಬುರಗಿಯಲ್ಲಿ ಅಭಿವೃದ್ಧಿಗಾಗಿ ಪ್ರಣಾಳಿಕೆ ರಿಲೀಸ್ ಆಗಿದೆ. ಈ ಆಲೋಚನೆಯ ಇಟ್ಕೊಂಡು ಈಗ congress ನ ಅಭ್ಯರ್ಥಿ ಆಗಿರುವಂತಹ ಕಲಬುರಗಿಯ ಅಭ್ಯರ್ಥಿ radhakrishna doddamani ಈ ರೀತಿಯಾಗಿ ಒಂದು ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ. ನಮ್ಮ ಕಲಬುರಗಿಯ ಕ್ಷೇತ್ರಕ್ಕಾಗಿ ಅಭಿವೃದ್ಧಿಗೋಸ್ಕರ ನಾವು ಒಂದಿಷ್ಟು ಯೋಜನೆಗಳನ್ನ ತರಬೇಕು, ಹೀಗಾಗಿ ಒಂದು ಪ್ರತ್ಯೇಕ ಪ್ರಣಾಳಿಕೆ ರಿಲೀಸ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ radhakrishna doddamani ಈ ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಅಭಿವೃದ್ಧಿ ಮಾಡುವಂಥದ್ದಿರ್ಬೋದು, ಅದೇ ರೀತಿಯಾಗಿ ಯುವ ಜನರ ಅಭಿವೃದ್ಧಿ, ಬಡವರ ಅಭಿವೃದ್ಧಿ, ವಾಣಿಜ್ಯ ಕೈಗಾರಿಕೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಯೋಜನೆಗಳನ್ನು ಇಟ್ಕೊಂಡು ಅಲ್ಲಿ ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಶಿಕ್ಷಣಕ್ಕಾಗಿ ಸಂಬಂಧಪಟ್ಟಂತೆ ಒಂದಷ್ಟು ಪ್ರತ್ಯೇಕವಾಗಿ ಒಂದು ಪ್ರಣಾಳಿಕೆಯನ್ನು ರಿಲೀಸ್ ಮಾಡುವ ಮೂಲಕ ಜನರ ಗಮನವನ್ನು ಸೆಳೆದಿದ್ದಾರೆ radhakrishna doddamani. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಅವರ ಜೊತೆಗೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು Priyank Kharge, ಕೇಳೋಣ ಬನ್ನಿ.
ಕಲಬುರಗಿ ಲೋಕ ಅಖಾಡದಲ್ಲಿ ಇದೀಗ ಅಭ್ಯರ್ಥಿಗಳು ಬಿರುಸಿನ ಮತಬೇಟೆ ನಡೆಸ್ತಾ ಇರತಕ್ಕಂಥದ್ದು. ಅದರಲ್ಲಿ ಕಲಬುರಗಿಯ congress ಅಭ್ಯರ್ಥಿ radhakrishna doddamani ಅವರು ತಮ್ಮದೇ ಆಲೋಚನೆಯಲ್ಲಿ ಒಂದು ಹೊಸ ಕಾನ್ಸೆಪ್ಟನ್ನು ಇಟ್ಟಿರ್ತಕ್ಕಂಥದ್ದು. ಕಲಬುರಗಿ ನೆಕ್ಸ್ಟ್ ಅನ್ನುವಂಥ ಪ್ರಣಾಳಿಕೆ ಇವತ್ತು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತಾಡೋದಕ್ಕೆ ಸಚಿವ Priyank Kharge ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಈ ಒಂದು ಕಲಬುರಗಿ ನೆಕ್ಸ್ಟ್ ಅಂತಕ್ಕಂಥದ್ದು ಯಾವ ವಿಚಾರ, ಏನಿಲ್ಲ ಇದೆ ಅದರಲ್ಲಿ ಅಂತ?
ನೋಡಿ, ಇದು ನಮ್ಮ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರು ಹೊಸ ಸಂಕಲ್ಪ, ನವ ಕಲಬುರಗಿಯ ನಿರ್ಮಾಣಕ್ಕಾಗಿ ಒಂದು ಹೊಸ ಆಲೋಚನೆಗಳನ್ನು ಇವತ್ತು ಕೊಟ್ಟಿದ್ದಾರೆ. ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಅಂತ, ಅಂದರೆ ಸ್ಮಾಲ್ ಇಂಟರ್ವೆನ್ಷನ್ಸು ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ಮೆಂಟಿಗಿರ್ಬೋದು ಅಥವಾ ಎನ್ಹ್ಯಾನ್ಸ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸಿಗೆ. ಮೊದಲೇ ಬಾರಿಗೆ ನಮ್ಮ ಮಾನವ ಸಂಪನ್ಮೂಲವನ್ನು ಕೇಂದ್ರೀಕರಣ ಮಾಡಿ ಅದರ ಆಧಾರದ ಮೇಲೆ ಎಲ್ಲ ವಲಯದಲ್ಲೂ ಕೂಡ ಉನ್ನತೀಕರಣ ಆಗಬೇಕು, ಆಧುನೀಕರಣ ಆಗಬೇಕು ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಇದೆ. ಇದರಲ್ಲಿ ದೊಡ್ಡ ದೊಡ್ಡದ ಏನು ನಾವು ಪ್ರಾಮಿಸ್ ಮಾಡಿಲ್ಲ. ಕಳೆದ 5 ವರ್ಷದಲ್ಲಿ, ಅಂದರೆ ಒಂದು 50 ವರ್ಷದ ಮಿಷನ್ ಮ್ಯಾಪ್ ಅಲ್ಲ, ಕಳೆದ 5 ವರ್ಷದಲ್ಲಿ ಏನು ಪ್ರಾಕ್ಟಿಕಲ್ ಆಗಿ ಪ್ರತಿ ವಲಯದಲ್ಲಿ ಮಾಡ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಕ್ರೀಡೆ ಇರ್ಬೋದು, ಯುವ ಸಮುದಾಯಗಳಿಗೆ ಕೊಡೋದಿರ್ಬೋದು, ರೈತರ ಸಮುದಾಯಗಳಿಗೆ ಕೊಡೋದಿರ್ಬೋದು, ಎಲ್ಲನೂ ಕೂಡ ಪ್ರಮುಖವಾಗಿ ಒಂದು 3-4 ಅಂಶಗಳನ್ನು ತಗೊಂಡು ಅದನ್ನು ಒಂದು ನೀಲಿ ನಕ್ಷೆ ಹಾಕಿ ನಾವು ಜನರ ಮುಂದೆ ಮತ್ತೊಮ್ಮೆ ಡಿಟೇಲ್ಡ್ ಪ್ಲ್ಯಾನನ್ನು ಸಬ್ಮಿಟ್ ಮಾಡಿ ಅದಕ್ಕೆ ಬಜೆಟ್ ಹಾಕಿಸಿ ಅದು ಕೆಲಸ ಮಾಡ್ತೇವೆ.
ಅಲ್ಲ, ಜನರಿಗೆ ಯಾವ ನಿಟ್ಟಿನಲ್ಲಿ ಹೆಲ್ಪ್ ಆಗುತ್ತೆ ಇದು?
ನೋಡಿ, ಈಗ ಜನರ ಆಸ್ಪಿರೇಷನ್ಸ್ ಏನಿದೆ, ಎಸ್ಪೆಷಲಿ ಯುವ ಜನರ ಆಸ್ಪಿರೇಷನ್ಸ್ ಏನಿದೆ ಚೇಂಜ್ ಆಗ್ತಾನೇ ಇದೆ. ಸೊ ಅದ್ರ ತಕ್ಕಂಗೆ ನಾವು ಮಾಡಬೇಕು. ನಮ್ಮ ಯುವ ಸಮುದಾಯ, ರಾಧಾಕೃಷ್ಣ ಅವರ ಸಂಕಲ್ಪ ಏನಪ್ಪ ಅಂದರೆ, ನಮ್ಮ ನಿಜವಾದ ಆಸ್ತಿ ಯುವಕರು. ಸೊ ಅವ್ರ ಭವಿಷ್ಯವನ್ನು ಸುಭದ್ರಗೊಳಿಸ್ಲಿಕ್ಕೆ ನಾವು ಏನೇನು ಮಾಡ್ಬೋದು ಅವೆಲ್ಲನೂ ಕೂಡ ಈ ಕಲಬುರಗಿ ನೆಕ್ಸ್ಟ್ನಲ್ಲಿದೆ. ಮುಂದಿನ ಕಲಬುರಗಿ ಹೇಗಿರಬೇಕು, ಜನರ ನಿರೀಕ್ಷೆಗೆ ತಕ್ಕಂಗೆ ಈ ಒಂದು ಎಕ್ಸ್ಟ್ರೀಮ್ಲಿ ಹೈಪರ್ ಲೋಕಲ್ ಮ್ಯಾನಿಫೆಸ್ಟೋ ಅಂತ ನಾವು ಹೇಳ್ಬೋದು ಇದು.
ಈ ಹಿಂದಿನಿಂದಲೂ ಕೂಡ ಸಾಕಷ್ಟು ಹಿಂದೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು, ಅವರದೇ ನೀಲನಕ್ಷೆ ಇರ್ತಿತ್ತು ಅನ್ನೋಂಥದ್ದು. ಈ ಬಾರಿ ಹೊಸದಾಗಿ ಅವರೇ ಚುನಾವಣೆಗೆ ನಿಂತಿದ್ದಾರೆ, ಕಲಬುರಗಿಗಾಗಿಯೇ ವಿಶೇಷವಾಗಿ ಮಾಡಿದ್ದಾರೆ ಈ ಪ್ರಣಾಳಿಕೆ.
ನೋಡಿ, ಅವರು ಮಾತು ಕಮ್ಮಿ, ಕೆಲಸ ಜಾಸ್ತಿ. ನೋಡಿ, ಇದನ್ನು ನಮಗೂ ಯಾರಿಗೂ ಹೇಳಿರಲಿಲ್ಲ ಅವರು. ಅವರೇ ಒಂದು ಕಳೆದ ಒಂದು 15-20 ದಿನದ ಎಲ್ಲ ವಲಯದ ತಜ್ಞರಿಗೆ ಕರೆಸಿ ಮಾತನಾಡಿ ಮತ್ತು ಪಬ್ಲಿಕ್ ಜೊತೆ ಇಂಟ್ರ್ಯಾಕ್ಷನ್ ಮಾಡಿ ಅವ್ರು ಏನೇನು ಬೇಕು ಅಂತ ನಾವು ಹೇಳಿದ್ದಾರೆ. ಈಗ ಉದಾಹರಣೆಗೆ ಅವರು ಮಹಿಳೆಯರ ಜೊತೆ ಚರ್ಚೆ ಮಾಡಬೇಕಾದ್ರೆ ವಿದ್ಯಾರ್ಥಿನಿಗಳ ಹತ್ರ ನಮಗೆ ಸ್ಟೇಡಿಯಮ್ಮೇ ಇಲ್ಲ ಸರ್ ಅಂತ. ಯಾಕಂದರೆ ಈಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗಬೇಕು, ಅವರು ತರಬೇತಿ ಪಡಿಬೇಕು ಅಂದರೆ ಸ್ವಲ್ಪ ಮುಜುಗರ ಆಗುತ್ತೆ, ಟೈಮಿಂಗ್ ಸರಿ ಇಲ್ಲ ಅಂತ. ಸೊ ಪ್ರತ್ಯೇಕವಾದಂಥ women stadium where sports will be treated as a skill development ಅಂತ ಅವರು ಕೊಟ್ಟಿದ್ದಾರೆ. ಸೊ ಅಂಥದ್ದಿರ್ಬೋದು, ಮತ್ತು ಅಗ್ರಿಕಲ್ಚರ್ ಡ್ರೋನ್ ಹಬ್ಸ್ ಇರ್ಬೋದು, ಮತ್ತು ನಿಮ್ಮ GI tagged ಏನು ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇದೆ ಅದನ್ನು ಎನ್ಹ್ಯಾನ್ಸ್ ಮಾಡಿ ಅದಕ್ಕೆ ಮಾರ್ಕೆಟ್ ಲಿಂಕೇಜ್ ಕೊಡೋದಿರ್ಬೋದು, ಇವೆಲ್ಲನೂ ಕೂಡ ಮಾಡಿದ್ದಾರೆ. ಎಲ್ಲ ವಲಯದಲ್ಲೂ ಏನಾದರೂ ಒಂದು ಎರಡು ವಿಚಾರಗಳನ್ನು ಪ್ರಾಕ್ಟಿಕಲ್ ಆಗಿ ನಾವು ಡೆಲಿವರ್ ಮಾಡುವಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ, ಅದನ್ನು ಮಾಡ್ತೀವಿ. ಅದು
ಈ ಚುನಾವಣೆ ವಿಚಾರಕ್ಕೆ ಬಂದರೆ ಗೆಲುವಿನ ನಿಟ್ಟಿನಲ್ಲಿ ಹೇಗಿದೆ ಸರ್ ವಾತಾವರಣ?
ನಾವು ಖಂಡಿತವಾಗಿ ವಾತಾವರಣ ನಮ್ಮ ಪರವಾಗಿದ್ದಾರೆ. ನೀವು ನೋಡಿದ್ರೆ ಜಿಲ್ಲಾದ್ಯಂತ ಸಾಕಷ್ಟು BJPಯ ಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ಇಡೀ ಅವರ ತಂಡ ಇವತ್ತು congress ಸೇರ್ತಾ ಇದ್ದಾರೆ. ಮತ್ತು ವಾತಾವರಣ ಏನಿದೆ ಇದು ಅಭಿವೃದ್ಧಿಯ ಪರವಾಗಿದೆ. ಖರ್ಗೆ ಸಾಹೇಬ್ರನ್ನ ಕಳ್ಕೊಂಡು ನಾವು 20 ವರ್ಷ ಅಭಿವೃದ್ಧಿಯಿಂದ ಹಿಂದೆ ಹೋಗ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಇವತ್ತು ರಾಧಾಕೃಷ್ಣ ಅವರಿಗೆ ಸಂಪೂರ್ಣವಾದಂಥ ಜನ ಬೆಂಬಲ ಸಿಗ್ತಾ ಇದೆ. ಖಂಡಿತವಾಗೂ ಈ ಚುನಾವಣೆಯನ್ನು ನಾವು ಗೆಲ್ತೀವಿ.
ಅಂದರೆ ಗ್ಯಾರಂಟಿ ಯೋಜನೆಗಳು ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾವೆ. ಯಾವ್ಯಾವ ನಿಮ್ಗೆ ಪ್ಲಸ್ ಆಗ್ತವೆ?
ನೋಡಿ, ಎಲ್ಲ 5 ಗ್ಯಾರಂಟಿಗಳು ನಮಗೆ ಸಹಾಯ ಆಗ್ತಾಯಿದೆ. ಯಾಕಂದರೆ ಈ ಗ್ಯಾರಂಟಿಗಳಿಂದ ಏನಿದೆ, ಒಂದು ಕುಟುಂಬದ ಆರ್ಥಿಕ ಸ್ಥಿರತೆ ಹೆಚ್ಚಾಗಿದೆ. ಇದು ಅವರಿಗೆ ಮಕ್ಕಳಿಗೆ ಶಿಕ್ಷಣ ಇರ್ಬೋದು, ಪೌಷ್ಟಿಕ ಆಹಾರ ಇರ್ಬೋದು, ಮತ್ತು ಹಿಂದಿನ ಕೆಟ್ಟ ಸರ್ಕಾರದಲ್ಲಿ ಏನು ಸಾಲ ತಗೊಂಡಿದ್ರು ಅದು ಸಾಲನ ತೀರಿಸ್ಲಿಕ್ಕಾಗ್ಬೋದು, ಇದೆಲ್ಲನೂ ಉಪಯೋಗ ಆಗ್ತಾಯಿದೆ. ಸೊ ಪ್ರತಿಯೊಂದು ಕುಟುಂಬಕ್ಕೆ ಆ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿರತೆ ಏನು ಸಿಗ್ತಾ ಇದೆ, ಒಂದು ಸ್ವಾಭಿಮಾನದ ಬದುಕು ಏನು ಸಿಗ್ತಾ ಇದೆ, ಅದರಿಂದ ಸಾಕಷ್ಟು ಜನರು ಅದರಿಂದ ಸಂತೋಷವಾಗಿದ್ದಾರೆ, ಅದರಿಂದ ಪ್ರಗತಿ ಕಾಣ್ತಾ ಇದ್ದಾರೆ. ಅದು ವೈಯಕ್ತಿಕವಾಗೂ ಕೂಡ ಅವರಿಗೆ ಸಾಕಷ್ಟು ಲಾಭ ಆಗಿದೆ ಅಂದ್ಬಿಟ್ಟು ಅದು ಖಂಡಿತವಾಗೂ ಪ್ಲಸ್ ಆಗಿದೆ ನಮಗೆ.
ಅಲ್ಲ, ಕೊನೆಯದಾಗಿ ಉಳ್ಳವರ ಪಕ್ಷ ಬಡವರ ಪಕ್ಷ ಅನ್ನುವಂಥ ಮಾತುಗಳು ಚರ್ಚೆ ಭಾಳಷ್ಟು ಆಗ್ತದೆ. ತಮ್ಮದು ಯಾವ ಪಕ್ಷ?
ನೋಡಿ, ನೀವು ಡೇಟಾ ತೊಗೊಳ್ರಿ, ನಾನು ಡೇಟಾ ಇಲ್ಲ ಅಂದರೆ ಮಾತಾಡಲ್ಲ. 3.4 ಲ್ಯಾಕ್ ಕ್ರೋರ್ಸ್ ಸಾಲ ಇರೋದು ಇಡೀ ನಮ್ಮ ರೈತಾಪಿ ವರ್ಗದ. ಅದು ಸಾಲ ಮನ್ನಾ ಮಾಡ್ತೀವಂತ ನಾವು ಹೇಳ್ತಾ ಇರೋದು. 16 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದು ಬಂಡವಾಳಶಾಹಿದು ಯಾರು? ಮೋದಿ ಸರ್ಕಾರ. ಸೊ ನಾವು ಯಾರು ಪರವಾಗಿದ್ದಾರೆ? ಅವ್ರ ಮ್ಯಾನಿಫೆಸ್ಟೋ ಎಲ್ಲಿದೆ? BJPಯವರು ಇಲ್ಲಿ ತನಕ ಅವ್ರ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಮ್ಮ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅವ್ರ ಕುರ್ಚಿ ಅಲ್ಲಾಡ್ತಾ ಇದೆ. ಅವ್ರ ಮ್ಯಾನಿಫೆಸ್ಟೋ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅವರು? ಬರೀ ಮೊಘಲು, ಮುಸ್ಲಿಮ್ಮು, ಮಟನ್ನು, ರಾಮ ಮಂದಿರ, ಅದೇ ಭಾವನಾತ್ಮಕ ವಿಚಾರ, ಬದುಕು ಕಟ್ಟುವ ವಿಚಾರ ಬಗ್ಗೆ ಯಾವಾಗ ಮಾತಾಡ್ತಾರೆ ಅವರು?
Thank you sir. ಒಟ್ಟಾರೆಯಾಗಿ ಒಂದು ಬಡವರ ಪಕ್ಷ congress ಪಕ್ಷ, ಉಳ್ಳವರ ಪಕ್ಷಕ್ಕೆ ಜನ ಮತ ಹಾಕಲ್ಲ, congress ಪಕ್ಷಕ್ಕೆ ಮತ ಹಾಕಿ ಗೆಲ್ಲಿಸ್ತಾರೆ ಅನ್ನುವಂಥ ಆತ್ಮವಿಶ್ವಾಸದಲ್ಲಿ Priyank Kharge ಅವರು ಇರ್ತಕ್ಕಂಥದ್ದು. ಹೀಗಾಗಿಯೇ ಹೊಸ ಯೋಜನೆಗಳು ಕೂಡ ನಾವು ತಂದಿದ್ದೇವೆ ಅನ್ನುವಂಥ ಮಾತುಗಳು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಗಾಜರಿ ಜೊತೆ ರಾಜಶೇಖರಯ್ಯ, TV5 Kalaburagi.